ಲತೆಗಿದಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಅದೇ ಯಾವ ತೊಂದ್ರೆ ತಾಪತ್ರು ಅಡ್ಡಿ ಆತಂಕ ಬಾರ್ದಿದ್ದಾಗ ನಮ್ಮಮ್ಮ ಕಾಪಾಡ್ಕ ಅಮ್ಮ ಅಮ್ಮ ನೀರು ಕಡಿಮೆ ಆಯ್ತು. ಹ್ಮ್ ಹ್ಮ್ ಹ್ಮ್
ನೀರು ಹಾಕದೆ ಕೆಲವು ದಿನ ಆಯ್ತು.
ಕುಟುಂಬ ಏನು ಉಂಟು ಮಾಡ್ಕೊಂಡೆ?
ಹಾ ದೇವ್ರೆ, ವರ್ಷಂಪತಿ ಕೊಡುವ ಪೂಜೆ ಏನಾದರೂ ತಪ್ಪಿದ್ರೆ ಅದೆಲ್ಲ ನೀನು ಹೊಟ್ಟೆ ಹಾಕೊಂಡು ನಮ್ಮನ್ನೆಲ್ಲ ಒಳ್ಳೇದು ಮಾಡ್ಬೇಕು.
ಕಾಲಾವಧಿ ಕೊಡುವಂತಹ ಸೇವೆ, ನನ್ನ ಭಕ್ತಾದಿಗಳೆಲ್ಲ ಸೇರಿ ಕೊಟ್ಟಿರ್ತಕ್ಕಂಥ ಸೇವೆ ಅಲ್ಲ ಕುಟುಂಬ.
ಹಾ ಹೌದು,
ಕೊಟ್ಟಿರುವಂಥ ಸೇವೆಯಲ್ಲಿ ಯಾವ ತೊಂದರೆ ಇದ್ರು ಅದನ್ನ ನನ್ನ ಸಾನ್ನಿಧ್ಯಕ್ಕೆ ಸೇರಿಸ್ಕೊಳ್ತೇನೆ. ಏನು ಹಿರಿ ಕುಟುಂಬ ಬಂದಿದೆಯಾ?
ಆದಿ. ಹಾ, ರಾಜ ಕುಟುಂಬ ಬಂದಿದೆ.
ಕಾಲ ಕಾಲಕ್ಕೆ ಬಂದು ಸೇವೆ ಮಾಡ್ತಾ ಇರು. ಏನು ಏನಂತ ಹೇಳಿದೆ ಆವಾಗ ಮನೆಯಲ್ಲಿ? ಏನಂತ ಹೇಳಿದೆ? ಅವರೆಲ್ಲ ಅನಾಗರಿಕರು, ಅವರಿದ್ದಲ್ಲಿ ಹೋಗುದು ಬೇಡ ಅಂತ ಹೇಳಿದ್ಯಾ?
ಅದೇ ಗೊತ್ತಾಯ್ತು, ನಾನು ಮನೇಲಿ ಹೇಳಿದ್ದದು.
ನಾನಲ್ಲೇ ಇದ್ನಲ್ಲ.
ದೇವ್ರು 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 ಅಮ್ಮ ಅಮ್ಮ ಮಾತಾಡೋದು.
ನಾಳೆ ಅಮ್ಮ ನಿಮ್ಮನೆ ಹತ್ರ ಇರಬಾರ್ದಂತ ಉಂಟಾ?
ಮಾಡಿ ಹಾಗೇನಿಲ್ಲ.
ಸರ್ವಂತರ್ಯಾಮಿ ನಾನು. ಏನು ನಿಮ್ಮನೆ ಹತ್ರ ಇರಬಾರ್ದಂತ ಉಂಟಾ? ಹ್ಮ್ ಇನ್ನು ಹಾಗೆ ಹೇಳ್ಬೇಡ. ಹ್ಮ್ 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 ಹೇಳಿ. ಕಡಿಮೆ ಏನಾದರೂ ಕೇಳುದಿದ್ರೆ ಬೇಗ ಕೇಳಿ.
ಹಾ, ಕೇಳೋದಲ್ಲ ಕೇಳೋದಲ್ಲ, ಕೇಳಿ ಕೇಳಿ.
ಹೊರಡೀಗ ಬಾರಿ ದೊಡ್ಡದಿತ್ತು.
ಹೌದು ಕೇಳಿ.
ನಮಸ್ತೆ ದೇವ್ರೆ.
ದೇವರಿಗೆ ನಮಸ್ಕಾರ ಮಾಡು. ಹಾಗೇನಾ?
ಮತ್ತೆ ಹೇಗೆ ಖಾಲಿ ಬೀಳ್ಬೇಕು?
ಕಾಲಿಗೆ ಬೀಳ.
ಬಿಡ ಏನ? ಹ್ಮ್ ಹ್ಮ್ ಏನ
ಒಂದು ಪ್ರಶ್ನೆ ದೇವರೇ.
ದೇ ದೇವ್ರ ದೇವರಲ್ಲಿ ಪ್ರಶ್ನೆ ಕೇಳ್ತೀನಾ?
ಒಂದಲ್ಲಿ ಸಾವಿರಕ್ಕೆ ನಮಗೆ ದೇವರಲ್ಲಿ ಪ್ರಶ್ನೆ.
ಹೌದು.
ನಿನ್ ಕಷ್ಟ ಏನಂತ ಹೇಳ್ತಾ?
ಹಾ, ಕಷ್ಟ
ಹಾ
ಹ ಹ ನಿನ್ನ ಹರಕೆ ಉಂಟಾ?
ದೇವರೇ. ಮೂರು ಬಾವಿ ತೋಡ್ದೆ ದೇವರೇ. ಹಾಗಲ್ಲ ದೇವರೇ, ನೀರು ಬೇಕಲ್ವಾ?
ಹ ನೀರಿಗಾಗಿ ಮೂರು ಬಾವಿಯನ್ನು ತೋಡಿದೆ.
ಹೌದು, ಮೂರು ಬಾವಿಯಲ್ಲೂ ಕೂಡ ನೀರೇ ಬರಲಿಲ್ಲ ದೇವರೇ.
ಏನಾಯ್ತು ಕುಟುಂಬ? ಹ ಮೂರು ಬಾವಿ ತೋಡಿದ್ರು ನೀರು ಬರಲಿಲ್ಲ.
ಹ್ಮ್ ಹ್ಮ್
ಇದು ಒಳ್ಳೇದಿಲ್ಲ ದೇವರು.
ಕುಟುಂಬ, ನಿನ್ನ ಮನೆಯ ಬಲಭಾಗದಲ್ಲಿ ನಾಗ ಇರುವಂತ ಸ್ಥಳ ಇರಬೇಕಲ್ಲ ಕುಟುಂಬ.
ನಾಗ ಇಲ್ಲ ದೇವ್ರೆ.
ಬಲಭಾಗದಲ್ಲಿ ಇಲ್ಲ. ಹಾಗಾದ್ರೆ ಮನೆ ಎಡಭಾಗದಲ್ಲಿ ಇರಬೇಕಲ್ಲ ಕುಟುಂಬ.
ಎಡಭಾಗದಲ್ಲೂ ಇಲ್ಲ.
ಹಾಗಾದ್ರೆ ಮನೆ ಮುಂದ್ಗಡೆ ಇರಬೇಕಲ್ಲ ಕುಟುಂಬ.
ಮುಂದೆ ಮುಂದುಗಡೆ ಇಲ್ಲ ದೇವ್ರೆ.
ಹಾಗಾದ್ರೆ ನಿನ್ನ ಮನೆ ಹಿಂದ್ಗಡೆ ಇರಲೇಬೇಕಲ್ಲ ಕುಟುಂಬ.
ಮನೆ ಹಿಂದೆ ಇಲ್ಲ ದೇವ್ರೆ.
ಈ ಸತ್ತನ ಮನೆ ಎಲ್ಲಿ ಕಟ್ಟಿದ್ಯಾ? ಏನು ಕುಟುಂಬ? ನಿನ್ನ ಮನೆಯ ಬಲಭಾಗದಲ್ಲಿ ಇಲ್ಲ, ಎಡಭಾಗದಲ್ಲೂ ಇಲ್ಲ, ಮನೆ ಮುಂದೆ ಇಲ್ಲ, ಮನೆ ಹಿಂದೆ ಇಲ್ಲ, ಮನೆಯಿಂದ ದೂರ ಎಲ್ಲೂ ಇಲ್ವಾ ಕುಟುಂಬ?
ಹಾ, ಮನೆ ಹಿಂದೆ ದೂರದಲ್ಲಿ ಉಂಟು ದೇವ್ರೆ.
ದೂರ ಉಂಟಲ್ಲ, ಅದೇ ನಾಗ ನೆಡಿ ಕುಟುಂಬ. ನಾಗ ತಿರುಗುವಂತ ಸ್ಥಳದಲ್ಲಿ ಬಾವಿ ತೋಡಿದ್ದೆ ಹೌದು ಅಂತಾರೆ. ನಾಗ ಏನು ಬಾವಿಗೆ ಹಾರುದಾ? ಏನು
ಈಗ ಏನ್ ಮಾಡ್ಬೇಕು ದೇವ್ರೆ?
ಯೋಚನೆ ಮಾಡಬೇಡ, ಮನೆಗೆ ಹೋಗು, ಬಾವಿ ತೋಡು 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 ತೋಡು, ಎಲ್ಲಿವರೆಗೆ ನೀರು ಬರುವವರೆಗೆ ತೋಡು.
ಹಾ, ತೋಡ್ ತೋಡ್ದೆ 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 ತೋಡ್ದೆ. ಎಲ್ಲಿವರೆಗೆ?
ನೀರು ಬಂದ ಮೇಲೆ ನಾನು ಪ್ರಸಾದ ಹಾಕು, ಯಾಕೆ ನೀರು ಇರುವುದಿಲ್ಲ ಅಂತ ನಾನು ನೋಡ್ತೇನೆ. ಏನು ನೀರು ಬಂದ ಮೇಲೆ ಆ ನೀರನ್ನು ಹಾಗೆ ಕುಡಿತಿ ಕುಟುಂಬ.
ಹಾಗೆ ಕುಡಿತೇನೆ ದೇವ್ರೆ.
ಒಂದು ಹಕ್ಕಿಯನ್ನು ಸುಕ್ಕ ಸುತ್ತರಿಸಿ ಬಿಡು.
ಅಕ್ಕಿಯ
ಹೌದು, ಕೋಳಿ ಮರಿಯ
ಅಡ್ಡಿಲ್ಲ, ಆಯ್ತು.
ಸುತ್ತರಿಸಿ ಬಿಡು. ಸಣ್ಣದಲ್ಲ, ಒಳ್ಳೆ ತಳಿಯದ್ದಾಗಬೇಕು.
ಆ ಸುತ್ತರಿಸಿ ಬಾವಿ ಸುತ್ತರಿಸಿ ಪದಾರ್ಥ ಮಾಡಿ ತಿಂತೇನೆ.
ನೀರು ಪದಾರ್ಥ ಮಾಡಿ ತಿಂದ್ರೆ ನನ್ನ ಸಾಲಿಗೆ ಸೇರಿದಾಗ್ತದ.
ಮತ್ತೆ
ಅದನ್ನು ಕಾಲು ಕಟ್ಟಿ ನಮ್ಮನೆ ಹತ್ರ ಬಿಡು, ನಮ್ಮನೆ ಹತ್ರ, ನನ್ನ ಗುಡಿಗೆ.
ಕಾಲು ಕಟ್ಟಿ ಯಾರ ಮನೆಗೆ?
ಹಾ, ಗುರು ಗುರುಣ ಮನೆಗೆ,
ಗುರು
ಕಾಳಿ ಕಾಳಿಯಮ್ಮನ ಮನೆಗೆ.
ಹ್ಮ್
ಆವಾಗ ನೆನಪು ಹೋಯ್ತು,
ಎಷ್ಟು ಜಾಗ?
ಈಗ ಈಗ ನೆನಪಾಯ್ತು.
ಹ್ಮ್
ದೇವ್ರೆ, ನಂದೊಂದು ಪ್ರಶ್ನೆ ಇತ್ತು ದೇವ್ರೆ, ಮತ್ತೆಂತ ಅಲ್ಲ.
ಹಾ ಎಂಥದ್ದು ಅಲ್ದಿರ ಯಾಕೆ ಬಂದೆ? ಹ್ಮ್
ಕಟ್ಟದ ಒಂದ್ ಜೊತೆ ಕೋಣ ತಗೊಬಂದು ಕೋಣ ಕಂಬಳ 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 ಕಂದಳಿ ತಕೊಂಡೋಗಿ ಬೆಳಗ ಮುಚ್ಚಿ ಮೊಕ್ಕಿಗೆ ಅಡ್ಡಿ ಕೊಟ್ಟಿದೆ.
ಘಟ್ ಘಟ್ಟದಿಂದ ಒಂದು ಜೊತೆ ಅಂದರೆ ಎರಡು ಕೋಣ ತಂದೆ. ಹಾ ಹಾ
ಕಾಮತ್ತಿ ಒಂದ್ ಜೊತೆ ಕೋಣ ಇಲ್ಲ, ಕೋಣ ಇಲ್ಲ, ಒಂದು ಒಂದು ಕೋಣ ಇಲ್ಲ ದೇವ್ರೆ.
ಒಂದು ಕೋಣ ಇಲ್ಲ, ಒಂದು ಬಂದಿದೆ.
ಆ ಜೊತೆ ಒಂದು ಕೋಣ ಇಲ್ಲ ದೇವ್ರೆ.
ಒಂದು ಎರಡು ಮೂರು, ಹಾ, ಇದು ಒಳ್ಳೇದಿಲ್ಲ ಒಳ್ಳೇದಿಲ್ಲ.
ಹಾ ಹ್ಮ್ ಕುಟುಂಬ, ನಿನ್ನ ಕೋಣ ಹುಡುಕಿದ್ಯಾ?
ಆ ಹುಡುಕ್ತೆ ದೇವ್ರೆ, ಎಲ್ಲ ಬದಿ ಹುಡುಕ್ತೆ.
ಎಲ್ಲೆಲ್ಲ ಹುಡುಕಿದೆ? ಎಲ್ಲ ಕಡೆ ಹುಡುಕಿದೆ. ಕೋಣ ಇತ್ತಲ್ಲಿ ಹುಡುಕ್ತೀಯ ನೀನು? ಕೋಣ ಇತ್ತಲ್ಲಿ ಹುಡುಕ್ತೀಯ?
ಹಾಗಲ್ಲ ದೇವ್ರೆ, ಹುಡುಕ್ತೆ ದೇವ್ರೆ.
ಕೋಣ ಎಲ್ಲಿ ಉಂಟು ಗೊತ್ತುಂಟಾ?
ಇಲ್ಲ
ಹ್ಮ್ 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 ನನ್ನ ಕಣ್ಣಿಗೆ ಗೋಚರ ಆಗ್ತಾ ಉಂಟು.
ಬಾ ಬಾ ಬಾ.
ಏನ್ ಕರೀತೆ?
ಕೋಣ ಸಿಕ್ತು.
ಇಲ್ಲೇ ಹತ್ತಿರ ಬಯಲು ಪ್ರದೇಶದಲ್ಲಿ ಒಂದು ಎಮ್ಮೆ ಜೊತೆ ನಿನ್ನ ಕೋಣ ಉಂಟು. ನಿನಗೆ ಕೋಣ ಬೇಕಾ?
ಕೋಣ ಬೇಕು ಬೇಕು.
ಎಮ್ಮೆಯನ್ನು ಓಡಿಸು, ಕೋಣ ಸಿಗ್ತದೆ.
ಹಾ
ಏನು ಅದು ಸಾನ್ನಿಧ್ಯ ಸೇರುದಾ?
ಸ್ವಾಮಿ, ನನ್ನೊಂದು ವಿಷಯ ಇತ್ತು.
ಹಾ, ಅಲ್ಲ ಮತ್ತೆ ಕೇಳುದು.
ಈ ಎಷ್ಟು ಜನ ಬಂದಿರ ಗುರು?
ಹ್ಮ್ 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 ಕೇಳಿ.
ಹಾ ಕೇಳ ಕೇಳ ಕೇಳ.
ಮದುವೆ ಆದ್ರು ಹನ್ನೆರಡು ವರ್ಷ ಆದ್ರೂ ಮಕ್ಕಳು
ಮದುವೆಯಾಗಿ ಹನ್ನೆರಡು ವರ್ಷ ಆದ್ರೂ
ಹಾ ಒಂದು ಹುಳನೂ ಹುಟ್ಟಲಿಲ್ಲ.
ಹೆಂಡತಿ ಹೊಟ್ಟೆಯಲ್ಲಿ ಹುಳ ಹುಟ್ಟಲಿಲ್ಲ. ಹ್ಮ್ ಕುಟುಂಬ, ಅದಕ್ಕೆ ನನ್ನ ಹತ್ರ ಯಾಕೆ ಬರ್ತೆ ಕುಟುಂಬ?
ಹಾ ಮತ್ತೆ
ನಾಳೆ ದಿವಸ ನೀರು ಬೆಲ್ಲ ತಗೊಂಡೋಗಿ ಕೊಡು, ಇಷ್ಟಿಷ್ಟು ಉದ್ದ ಹುಳ ಆಗ್ತದೆ.
ಅದಲ್ಲ ದೇವ್ರೆ, ಅದಲ್ಲ ದೇವ್ರೆ, ಒಂದು ಕೊಡಿನೂ ಹುಟ್ಟಲಿಲ್ಲ.
ಹ. ನಿನ್ನ ಹೆಂಡತಿ ಹೊಟ್ಟೆಯಲ್ಲಿ ಕದುರು ಕೊಡಿ ಹುಟ್ಟಬೇಕು ಅಂತ ನಿನ್ನ ಹೆಂಡತಿ ಹೊಟ್ಟೆ ಅಂತ ಮುಕ್ಕಿಗೆ ಅದ್ದಿಯ?
ಅದಲ್ಲ ದೇವ್ರೆ, ಒಂದು ಮಗುನೂ ಹುಟ್ಟಿಲ್ಲ.
ಮಕ್ಕಳಾಗ್ಲಿಲ್ಲ ಅನ್ನುವ ಚಿಂತೆ ಕುಟುಂಬಕ್ಕೆ ಅಲ್ಲ ಅಲ್ವಾ?
ಹೌದು ಹೌದು
ಹ್ಮ್ ನನ್ಗೆ ಗೊತ್ತಾಗ್ಲಿಲ್ಲ ಅಂತ ಭಾವಿಸ್ಕೊಂಡಿದ್ಯಾ? ಗೊತ್ತಾಗ್ಲಿಕ್ಕೆ ಮೊದಲೇ ಗೊತ್ತಾಗಿದೆ.
ಹೌದು.
ಕುಟುಂಬ
ಹಾ ಒಳ್ಳೇದಿಲ್ಲ ಒಳ್ಳೇದಿಲ್ಲ ಒಳ್ಳೇದಿಲ್ಲ.
ಯೋಚನೆ ಮಾಡಬೇಡ ಕುಟುಂಬ. ನಾಳೆ ದಿವಸ ಕತ್ಲು ಕತ್ಲಾಗ್ತಿರುವಾಗ ನಿನ್ನ ಹೆಂಡತಿಯನ್ನು ನನ್ನ ಮನೆ ಕಳಿಸು, ನಾನಿದ್ದೇನೆ.
ಏನಂದ್ರೆ
ಹ್ಮ್
ನಿಂಗೆ ಎಂತ ಆಯ್ತಾ? ಮೊನ್ನೆ ಅವರು ನನ್ನ ಹೆಂಡತಿಯನ್ನ ಅವ್ರ ಮನೆ ಕಳ್ಸೋಗುತ್ತಾ?
ಅಲ್ವಾ ಈ ಮಾತಾಡೋದು ಯಾರು?
ಯಾರು?
ದೇವರು.
ಕಾಳಿಯಮ್ಮ.
ಅಮ್ಮನ ಹೊಡಿ ಕಳ್ಸ್ಕೊಳ್ಳೋದಂತ ನೀನು.
ಹ್ಮ್ ಏನು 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 ಕಾಯಮೆ ಜೋರಾಗ್ತೀಯಾ? ಹೇಳು. ಹ ಬಿಡಿ ಪ್ರಸಾದ. ನಾನೀಗ ಸೇರುದ?
ಹಾ ಇಲ್ಲ, ನಾನೊಬ್ಬ ಕೇಳೋ ಇದ್ದೆ.
ಹ್ಮ್ ನನ್ನ ಚಾಕ್ರಿ ಕುಟುಂಬ, ಬೇಕು ಕೇಳು ಕುಟುಂಬ.
ಹೌದು. ಹಾ ಇದು ಮತ್ತೆಂತಲ್ಲಮ್ಮ, ನಾನು ಒಬ್ಬಳು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೆ.
ಹೊರಡಿಗ ಬಾರಿ ದಂಡಿತ್ತು. ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೆ.
ಹಾ ಹೌದು.
ಪ್ರೀತಿ ಮಾಡಿದ ಮೇಲೆ ಮದುವೆ ಆಗ್ಬೇಕಲ್ಲ ಕುಟುಂಬ.
ಆ ಮದುವೆ ಆಗ್ಲಿಕ್ಕೇನೋ ಮನ್ಸುಂಟು, ಅವಳಿಗೂ ಮನ್ಸು, ಇಬ್ಬರಿಗೂ ಮನ್ಸುಂಟು.
ನಿಮಗಿಬ್ಬರಿಗೂ ಮನಸ್ಸುಂಟು. ಹ
ಆದ್ರೆ ಅವರ ಅಪ್ಪ ಅವನು ಒಪ್ಪುವುದಿಲ್ಲ.
ಏನು ಮಾಡ್ತಾನೆ ಅವ?
ಅವನ ಅವ್ರ ಮನೆ ಹತ್ರ ಹೋದ್ರೆ ಸರಿ, ಬೇಲಿ ಊಟ ಕಿತ್ಕೊಂಡೇ ಬರುದು ಹೊಡಿಲಿಕ್ಕೆ.
ಹ ನಿನಗೆ ಹೊಡಿತಾನೆ.
ಹಾ
ಏನಾಗ್ಬೇಕು ಕುಟುಂಬ ಹೇಳು.
ಒಡಿಯ ಇದು ಮತ್ತೆಂತದಲ್ಲ, ಅವ ಅಪ್ಪ ನಾಳೆಗೆಲ್ಲಾದ್ರೂ ಗಾಡಿ ಅಡಿಗೆ ಬಿದ್ದ ಅವನ ಕೈ ಕಾಲೆಲ್ಲ ತುಂಡಾಗಿ ಕೈ ಕಾಲು ಮುರಿದು ಹೋಗಿ ಅವ ಮನೇಲೇ ಬಿದ್ದು ಸಾಯಂಗಾಗ್ಬೇಕು.
ಹ ಹ ನನ್ನ ಚಾಕ್ರಿ ಕುಟುಂಬ ನೀನು.
ಹಾ
ನಿನ್ನ ಆಸೆಯನ್ನು ನೆರವೇ ನೆರವೇರಿಸ್ತೇನೆ.
ಹೌದು.
ನೀನು ಪ್ರೀತಿಸಿದ ಹುಡುಗಿಯ ಅಪ್ಪ ಯಾರು ಕುಟುಂಬ?
ಬೇರೆ ಯಾರಲ್ಲ, ಈ ಕಾಳಿಗುಡಿ ಪಾತ್ರಿ ಗುರುವಣ್ಣ.
ಪಾಪಿ ಮಗ ನನ್ನ ಮಗಳ ಮೇಲೆ ಕಣ್ಣು ಹಾಕಿದ ನೀವು. ನನ್ನ ದರ್ಶನ ಒಂದು ಹೀರ್ಕೊಂಡು ಇವನು ಚಪ್ಪಟಿ ಕಾಲು ಮುರಿದಾಕ್ತೀನಿ. ಏನು ಕುಟುಂಬ?
ಅದ ಅದ
ಏನು ಬಾರಿ ಮಾತಾಡ್ತೀಯಲ್ವಾ?
ಹೌದು ಹೌದು, ನನಗೊಂದು ನನಗೊಂದು ಪರಿಹಾರ ಕೊಡ್ಬೇಕು ದೇವ್ರೆ.
ಹ ಪರಿಹಾರ ಕೊಡಬೇಕು. ಹಾಗೆಲ್ಲ ಆಗುದಿಲ್ಲ ಕುಟುಂಬ.
ಹಾ ಹಾ, ಇದು ಒಳ್ಳೇದುಂಟು, ಒಳ್ಳೇದುಂಟು, ಒಳ್ಳೇದುಂಟು. ಈಗ
ಯಾಕಂದ್ರೆ ಇದು ಒಳ್ಳೆದಿಲ್ಲ ಅಂದ್ರೆ
ಏ ಮೈ ಮಾಡನಾಗಿತ್ತು.
ನಿಮಗಿಬ್ಬರಿಗೂ ಮನಸ್ಸಿದೆಯೇ ಇಲ್ವ ಅಂತ ನೋಡಿದೆ.
ಹಾ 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 ಹಾ
ಇಬ್ಬರಿಗೂ ಮನಸ್ಸುಂಟು ಅಂತಾಯ್ತು ಅಲ್ಲ ಕುಟುಂಬ?
ಹಾ ಹಾ, ಒಳ್ಳೇದು ಪ್ರಸಾದ ಒಳ್ಳೇದು ಬಂತಿ.
ಈಗ ನಾವು ಕುಟುಂಬ
ಇದು ಒಳ್ಳೇದಿಲ್ಲ ಈಗ.
ಒಳ್ಳೇದಿಲ್ಲಲ್ಲ, ಹೇಗೆ ಒಳ್ಳೇದು ಬರ್ತದೆ ಕುಟುಂಬ?
ಹಾ ಹಾ ಹಾ
ನಾನು ಲೆಕ್ಕ ಮಾಡಿ ಹಾಕಿ. ಕುಟುಂಬ ಜಾತಕ ಫಲದಲ್ಲಿ ಕೂಡಿ ಬರ್ತಾ ಇಲ್ಲ.
ಹಾ ದೇವ್ರೆ, ಜಾತಕ ಫಲ.
ಹಾ, ಜಾತಕ ಫಲದಲ್ಲಿ ಕೂಡಿ ಬಾರದೆ ಎನ್ನುವಾಗ ನಾನು ಪ್ರಸಾದ ಕೊಟ್ಟ ದೇವರು ಅಂತಾರೆ, ದಾಂಪತ್ಯ ಜೀವನದಲ್ಲಿ ವಿರಸ ಬಂದದ್ದೇ ಹೌದು ಅಂತಾರೆ.
ಹಾ ಹಾ ಹಾ,
ಏನು ಕಾಯಂ ನಾನು ದೂರ್ತೆ ನೀನು?
ಇಲ್ಲ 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 ಅಮ್ಮ, ನನಗೇನಾದ್ರು ಆ ಹುಡುಗಿಯೇ ಬೇಕು ನನಗೆ.
ಏನು ಸಿಗುವಾಗ ಮಾಡ್ತೀನಿ. ಈ ಪ್ರಸಾದ ಯಾರ ಕೈ ಸೇರ್ತದೋ ಅವರೇ ಮದುವೆ ಆಗ್ತಾರೆ. ಏನು
ಹೌದಾ? ದೇವರು ಭಾಗವತ್ರಿ ಪ್ರಸಾದ ಕೊಟ್ಟದ್ದ, ತೊಂದರೆ ಇಲ್ಲ.
ಅವರೇ ಮದುವೆ ಆಗ್ತಾರೆ. ಹ
ಈಗ ನನ್ನಿಂದ ಮೂರು ತಿಂಗಳವರಿಗೆ ಮದುವೆ ಆಗಲಿ ಭಾಗವತ್ರಿ ನನಗೆ.
ಓಯ್ ಹೊಟ್ಟೆ ಬರ್ಸ್ಲಿಕ್ಕೆ ಒಬ್ಬ ನೀರು ಬರ್ಲಿಕ್ಕೆ ಜಬ್ಬನ.
ಕುಟುಂಬ, ನಾನೇ ನನ್ನ ಪರೀಕ್ಷೆ ಮಾಡಿದೆ ಕುಟುಂಬ.
ಹಾ
ಆಗಲಿ, ನೀನು ಅಷ್ಟೊಂದು ಪ್ರೀತಿಸಿದೆ ಅಂತ ಆದ್ಮೇಲೆ ಅವಳು ನಿನಗೆ ಸಿಗುವಾಗ ಮಾಡ್ತೇನೆ.
ಹಾ, ಅಲ್ಲ ದೇವರು ಮರ್ಕೋದು ಯಾಕೆ?
ಈಗ ಈ ಪ್ರಸಾದ ತಗೊಂಡೋಗಿ ನೀನು ಪ್ರೀತಿಸಿದಂತ ಹುಡುಗಿ ಕೊಡು.
ಹಾ ಆಯ್ತಾಯ್ತು.
ಆಯ್ತಲ್ಲ, ಸಾನ್ನಿಧ್ಯ ಸೇರಿದ?
ಇಲ್ಲ
ಹ್ಮ್
ಅಲ್ಲ ಅಲ್ಲ
ಹ್ಮ್ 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 ಹ್ಮ್
ಅಲ್ಲ, ಇದು ಕತ್ತಿ ಒಂದು ಮನೆಯಲ್ಲಿ ಬಿಟ್ಟು ಬಂದ ಎಂತ ಎಂತ ಮಾಡೋದು ಮರೆ?
ಹ್ಮ್. ಗೊತ್ತಿ ನನ್ನ ಚೀಲ ಇಟ್ಟ.
ಹಾ ದೇವ್ರ,
ಹ್ಮ್ ಹ್ಮ್
ಹಾ ದೇವ್ರು ನಿಂತೋಯ್ತು, ದೇವ್ರು ನಿಂತೋಯ್ತು.
ಸಾನ್ನಿಧ್ಯ.
ಹಾ ಸರಿ.
ಅಮ್ಮ ಬಂದ್ರೆ ಹಾಗೆ ಕೆಲವು ಬಾರಿ ಹೋಗ್ಲಿಕ್ಕೆ ಮನಸ್ಸೇ ಮಾಡುದಿಲ್ಲ. ಅದಕ್ಕೆ ಪಾಪಿ ಮಕ್ಕಳೆಲ್ಲ ಸೇರಿ ನೀರು ಹಾಕುದು. ಈಗ ಕೆಲವು ದೂರ ಹೋಗಿ ಆಯ್ತು. ಇದು ಮಹಾರಾಜ, ಇದು ಅಮ್ಮನ ಮೂಲ ಪ್ರಸಾದ.
ಇದಾ ಮೂಲ ಪ್ರಸಾದ ಅಂದ್ರೆ
ಹೌದು, ಹೆಂಡ. ಹೆಂಡ ಅಂದ್ರೆ ಹೆಂಡ ಇದು.
ಕಾಳಿಗೆ ಅರ್ಪಿಸಿದ ಹೆಂಡ.
ಇದು ಯಾಕೆ ತೋರಿಸ್ದೆ ಅಂದ್ರೆ, ಇಲ್ಲಿ ಮದುಮಕ್ಕಳು ಉಪಸ್ಥಿತಿ ಆಗ್ತದ, ಅವರು ಇದನ್ನು ಸ್ವೀಕರಿಸಬೇಕು.
ಯಾಕೆ? ಆ ಹೌದು ಅಲ್ಲ, ಇದನ್ನ ಹೆಂಡ
ಹೌದು, ಹೆಂಡ ಕುಡಿಲೇಬೇಕು. ಕುಡಿದಿದ್ರೆ ಕೆಂಡದ ಮಳೆ ಬರ್ತದೆ, ಊರಿಗೆ ಬರಗಾಲ ಬರ್ತದೆ.
ಹೌದು ಹೌದು ಹೌದು.
ಕುಡಿಲೇ. ಹೌದು, ಅಮ್ಮನಿಗೂ ಒಂದು ಸ್ವಲ್ಪ ಕೊಡಿ.
ಇದರಲ್ಲಿರುವುದು ಹೆಂಡ, ಕಾಳಿಯ ಪ್ರಸಾದ ತೀರ್ಥ ಅಂತ ನಾವು ಕುಡಿಯುವುದು.
ಹೌದು, ಮೂಲ ಪ್ರಸಾದ. ಹೌದು, ಊರಿಗೆ ಬರಗಾಲ ಬರ್ತದೆ, ಕೆಂಡದ ಮಳೆ ಬರ್ತದೆ.
ಕುಡಿಯದೇ ಇದ್ರೆ
ಒಡಿಲೆ ಇಬ್ರು ಕುಡಿಬೇಕು.
ದಂಪತಿಗಳಿಬ್ಬರು ಕುಡಿಬೇಕು.
ಇದು ನಾವು ನಮಗೆ ಪ್ರತ್ಯೇಕ ಕಂಡ ಉಂಟು.
ಆಯ್ತಾಯ್ತು.
ಅದು.
ಏನು?